ಮತ್ತು ನಮ್ಮ ಅಫಜಲ್ಪುರ ತಾಲೂಕಿನ ಗೂಳೂರ ಮತ್ತು ಮೊನಟ್ಗ ಬ್ಯಾರೇಜ ಸುಮಾರು ಎರಡು ವರ್ಷ ಆಯ್ತು ಮುಗಿದು. ಸ್ಥಳೀಯವಾದಂಥ ರೈತರಿಗೆ ಪರಿಹಾರ ಕೊಡ್ಲಾರ ಬಟ್ಟಿಗೆ ಹಲವಾರು ಐವತ್ತು ಹಳ್ಳಿಗಳು ನೀರಿಂದು ಸಮಸ್ಯೆ ದೊಡ್ಡದದ. ಮತ್ತು ದನ ಕರುಗಳಾಗಿರ್ಬೋದು, ರೈತರಾಗಿರ್ಬೋದು, ಹಲವಾರು ಪ್ರಾಣಿ ಪಕ್ಷಿಗಳು ಮೊದಲು ಮಾಡಿ ನದಿ ದಂಡೆಯಲ್ಲಿ ವಾಸ ಮಾಡುತ್ತಿರುವಾಗ ಈ ಸರ್ಕಾರ ಬರೀ ಒಂದು ಇಪ್ಪತ್ತೇಳು ಲಕ್ಷ ರಿಲೀಸ್ ಆದ್ರ ಈ ರೈತರ ಸ್ಥಳೀಯವಾದ ರೈತರ ಬ್ರಿಡ್ಜ್ ಜಾಗದಲ್ಲಿದ್ದ ರೈತರಿಗೆ ಕೊಟ್ರ ಹಲವಾರು ಐವತ್ತು ಸಾವಿರ ಐವತ್ತು ಹಳ್ಳಿಗಳು ರೈತರು ನೀರಿಗೆ ಅನುಕೂಲ ಆಗ್ತದಂದು ನಾವು ಸತತ ನಮ್ಮ ಎಮ್ ಎಲ್ ಎ ಶಾಸಕರಾದಂಥ ಎಂ I Patil ರಲ್ಲಿ ಮತ್ತು ನಮ್ಮ ಉಸ್ತುವಾರಿ ಮಂತ್ರಿಯಾದ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಲ್ಲಿ ಭೇಟಿ ಕೊಟ್ಟರು. ಐವತ್ತು ಅರವತ್ತು ರೈತರು ತೊಗೊಂಡು ಬೆಂಗಳೂರಿಗೆ ಹೋದ್ರು ಮಾರ್ಚ್ ತಿಂಗಳಲ್ಲಿ ಹಿಡಿದು ಹೋದ್ರು ಈ ತನ ಬಂದ್ರು ಒಂದು ಮನವಿ ಪತ್ರ ಕೊಟ್ಕೋತೆ ಬಂದೀವಿ. ಇಷ್ಟು ಕೊಟ್ರೆ ರೈತರಿಗೆ ಅನುಕೂಲ ಆಗ್ತದೆ, ಇದು ಯಾಕೆ ಮಾಡಂಗಿಲ್ಲ ಅನ್ನೋದೊಂದು ನಮ್ಮ ಆತಂಕ ಆಗ್ಯದ. ಈಗ ನಾಳೆ ಮುಂದಿನ ತಿಂಗಳ ಜನವರಿ ತಿಂಗಳ ಐದನೇ ತಾರೀಕಿನ ತನ ಇದ್ರ ಬಗ್ಗೆ ಪರಿಹಾರ ಕೊಡಿಸಿ ಹಾಕ್ಸಿದ್ರು ಅಂದ್ರ ಅನುಕೂಲ ಆಗ್ತದ. ಒಳ್ಳೆ ಆಲಿಲ್ಲ ಅಂತಂದ್ರ ಸುಮಾರು ಎರಡ್ನೂರ ಮುನ್ನೂರ ರೈತರು ತಗೊಂಡು ನಮ್ಮ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಭೇಟಿ ಆಗ್ಲಕ್ಕ ಅಲ್ಲಿಗೆ ಹೋಗ್ತೀವಿ ಅಂತ ನಮ್ಮದೊಂದು ಇಟ್ಕೊಂಡಿದ್ದೇವೆ.
ಏನೇನು ಸಮಸ್ಯೆ ಇದೆ ನೀರಿನ ಅಂದ್ರೆ ಏನು?
ನೀರಿಂದು ದನ ಕರುಗಳದು ರೈತರು ಅದಕ್ಕಾಗಿ ನಂಬ್ಕೊಂಡ್ ಕೂತಾರ್ರಿ. ಈಗ ಇವರು ಇಲೆಕ್ಷನ್ ಬಂದಾಗ ಬರೀ ಹೋಟ್ ಬೇಕಾಗಿ ನನ್ನ ಲೆಕ್ಕಕ್ಕೆ ಬಂದಂಗಾಯ್ತು. ಹೋಟ್ ತೋಳಕ್ಕೆ ಹೋದ್ರು ಇವ್ರು ಪುನಃ ಆ ಹೊಳ್ಳಿ ಆ ಭಾಗಕ್ಕೆ ಆ ರೈತರಿಗೆ ಭೇಟಿ ಕೊಟ್ಟು ಇದು ಏನು ಸಮಸ್ಯೆ ಅದ ನಾವು ಲಗ್ಗಿ ಹೊಡ್ಕೋತಿದ್ದೀವಿ. ಏನಾದ್ರೂ ಮಾರ್ಚ್ ತಿಂಗಳು ಇಲ್ತಾನ ಒಂದ್ ವರ್ಷ ಆಗ್ಲಕ್ ಬತ್ತು ಕೇಳ್ಕೊತಿದ್ದೀವಿ, ಅದ್ರ ಬಗ್ಗೆ ಏನ ಗಮನ ಆಗಿಲ್ಲ.
ಯಾವ ಯಾವ ಗ್ರಾಮಗಳಿಗೆ ಇದಲ್ಲ ಸರ್?
ಈಗ ನೋಡ್ರಿ, ಘತ್ತರಗಾ ಬ್ಯಾರೇಜಿಂದಾಗ ಅಳಗಾಪುರ ತನ ಬರತನ ನೀರಿನ ಸಮಸ್ಯೆ ದೊಡ್ಡದು. ಹೋದ ವರ್ಷ ಇದ್ರ ಸಂಬಂಧವಾಗಿ ಅಫಜಲ್ಪುರ ತಾಲೂಕದಾಗ ಒಂದ್ ತಿಂಗಳಗಟ್ಟಲೆ ಹೋರಾಟ ಆಯ್ತು. ಆ ಹೋರಾಟ ಆದ್ರೆ ಏನ ಅವ್ರ ಗಮನಕ್ಕೆ ಇಲ್ಲ ಅಂದ್ರೆ ಆ ಇದ್ರೂನು ಯಾಕೆ ಮುಚ್ಚಿಡ್ಲಾಗತ್ತಾರ ಅನ್ನೋದೊಂದು ನಮಗೆ ಎತ್ ಪಡಿಸ್ಬೇಕಾಗ್ಯದ. ನೋಡಮ್ಮ, ಐದ್ ತಾರೀಕಿನ ತನ ನೋಡ್ತಿರೋದು. ಐದ್ ತಾರೀಕಿಗೆ ಆಗ್ಲಿಲ್ಲ ಅಂತಂದ್ರೆ ಮುಂದಿಂದು ಮುಂದಿನ ಹೋರಾಟಕ್ಕೆ ಹೆಂಗಂದ್ರ ನಾವು ಬೆಂಗಳೂರಿಗೆ ಹೋಗ್ಬೇಕನ್ನೋದು ಒಂದು ಲೆಕ್ಕ ಇಟ್ಕೊಂಡ್ ಕೂತೀವ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದು ದಣ್ಣೂರ, ರೈತ ಸಂಘದ. ಅದು.
ಅಫಜಲ್ಪುರ ತಾಲೂಕಿನಲ್ಲಿ ಭೀಮಾ ನದಿ ಹರಿತಾ ಇದೆ. ಭೀಮಾ ನದಿ ಮಳೆಗಾಲದಲ್ಲಿ ತುಂಬಿ ಹರಿದ್ರು ಬೇಸಿಗೆ ಕಾಲದಲ್ಲಿ ಒಣಗಿ ಬಚ್ಚ ಬರಿ ಆಗ್ತಾ ಇದೆ. ಯಾಕಂತ ಕೇಳಿದ್ರ ಇವತ್ತು ಗತ್ತರ್ಗಾಲಿಂದ ಗಾಣಗಾಪುರದವರಿಗೆ ನೀರು ನಿಲ್ತಾ ಇಲ್ಲ. ಗಾಣಗಾಪುರ ಗೇಟ್ ಒಂದು ಸೋರಿಕೆ ಇರೋದ್ರಿಂದ ನೀರು ನಿಲ್ತಾ ಇಲ್ಲ.
ಆ ಇನ್ನೊಂದು ಗೇಟು ಯಾವ ಗೂಳೂರು ಮತ್ತು ಮೋನಟ್ಗ ನಡುವೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಆಗಿ ಎಂಬತ್ನಾಲ್ಕು ಕೋಟಿಯಲ್ಲಿ ನಿರ್ಮಾಣ ಆಗಿದೆ. ಕೆಲಸ ಬಹುತೇಕ ಮುಗಿದಿದೆ ಈಗಾಗಲೇ. ಅಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಯಾವ ನಿರ್ಮಾಣ ಆದಂಥ ಜಾಗದ ಭೂಮಿ ಕಳ್ಕೊಂಡಂತ ರೈತರಿಗೆ ಪರಿಹಾರ ಬಂದಿಲ್ಲ, ಅವ್ರಿಗೆ ಯಾವುದೇ ಥರದ ಹಣ ಬಿಡುಗಡೆ ಆಗಿಲ್ಲ. ಈಗ ಅವರು ಕೋರ್ಟದ ಮೊರೆ ಹೋಗಿ ಸ್ಟೇ ಕಾಪಿ ತಂದು ಹಚ್ಚಿ ಕೆಲಸ ಸ್ಥಗಿತಗೊಂಡಿದೆ. ಈಗ ಆ ಭೂಮಿ ಕಳ್ಕೊ ಕಳೆದುಕೊಂಡಂತ ರೈತರಿಗೆ ತಕ್ಷಣ ಪರಿಹಾರ ಕೊಟ್ಟು ಯಾವ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಗೇಟ್ ಹಾಕ್ಸಿದ್ರೆ ಜನವರಿ ತ ಜನವರಿಯಲ್ಲಿ ಗೇಟ್ ಹಾಕ್ಸಿದ್ರಂದ್ರ ನೀರು ನಿಲ್ತಾ ಇದೆ. ಬಿಟ್ಟು ಬೇಸಿಗೆ ಕಾಲದಲ್ಲಿ ಹೋದ್ರೆ ಅದು ನೀರು ಹರಿದು ಹೋಗಿ ಒಣಗಿ ಹೋಗ್ತದ. ಈಗ ವ್ಯವಸಾಯ ಮಾಡ್ಲಿಕ್ಕೂ ಅನಾನುಕೂಲ ಆಗ್ತದೆ. ಮಳೆಗಾಲದಲ್ಲಿ ಹೆಚ್ಚು ಮಳೆ ಆಗೋದ್ರಿಂದ ಬೆಳೆ ಈಗಾಗಲೇ ರೈತರು ಕಳ್ಕೊಂಡ್ರ. ಈಗ ಹೊಳೆಯಲ್ಲಿ ಭೀಮಾ ನದಿಯಲ್ಲಿ ಅಲ್ಪ ಸ್ವಲ್ಪ ನೀರು ಇರುವುದರಿಂದ ಕಬ್ಬಿನ ಬೆಳೆ ಅದು ಇದು ಮಾಡ್ತಾರ. ಮುಂದೆ ಜೇರ್ಕರ್ತ ನೀರು ನಿಲ್ಲದ್ರಿಂದ ರೈತರು ಒಂದು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪ್ರಸಂಗ ಬರ್ತದ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ತಪ್ಪಿಸ್ಬೇಕು. ರೈ ಯಾವ ರೈತರ ಆತ್ಮಹತ್ಯೆ ಒಂದು ನೀರು ನಿಲ್ಲು ಅದಕ್ಕೊಂದು ಬಜೆಟ್ ನಿರ್ಮಾಣ ಮಾಡಿ ಒಂದು ಇಪ್ಪತ್ತೇಳು ಲಕ್ಷ ರಿಲೀಸ್ ಮಾಡಿದ್ರಂದ್ರ ಅಲ್ಲಿ ಸ್ಥಳೀಯವಾಗಿ ಇರುವಂತ ಐವತ್ತು ಹಳ್ಳಿಗೆ ಒಂದು ಒಳ್ಳೆಯ ಸುಸಂದಿತ ಆಗ್ತದಂತ ನಮ್ಮ ಅಭಿಪ್ರಾಯ. ಇವತ್ತು ಅಲ್ಲಿ ಕೆಲವೊಂದು ಹಳ್ಳಿಗಳಿಗೆ ಭೀಮಾ ನದಿ ಮುಖಾಂತರ ಜಾಕ್ವೆಲ್ ಹತ್ನೂರ್ ಆಗಿರ್ಬೋದು, ಗಾಣಗಾಪುರ ಆಗಿರ್ಬೋದು, ಮತ್ತ
ಜೇವರ್ಗಿ ತಾಲೂಕು.
ಜೇವರ್ಗಿ ಜೇವರ್ಗಿ ತಾಲೂಕು ಆಚೆ ಕಡೆಗೆ ಆಗಿರ್ಬೋದು, ಒಟ್ಟು ಐವತ್ತು ಹಳ್ಳಿಗೆ ಅನುಕೂಲ ಆಗ್ತದ. ತಕ್ಷಣ ಭೂಮಿ ಕಳ್ಕೊಂಡಂತ ರೈತರಿಗೆ ಪರಿಹಾರ ಕೊಟ್ಟು ಗೇಟ್ ಹಾಕಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ. ಅಶೋಕ್ ಹೂಗಾರ್, ಗುಡ್ಡೇವಾಡಿ.
ನಿಮ್ಮ ಹೆಸರು?